ಮಕ್ಕಳ ಹಕ್ಕುಗಳನ್ನು ಕಸಿದುಕೊಳ್ಳದೆ ಬೆಳೆಯಲು ಬಿಡಿ, ಸಿಪಿಐ ಮಂಜುನಾಥ್ ಅಭಿಮತ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾದ ಕಾರಣ ಅವರ ಹಕ್ಕುಗಳನ್ನು ಕಸಿಯದೆ ಬೆಳೆಯಲು ಬಿಡಬೇಕು. ತನ್ಮೂಲಕ ದೇಶದ ಪ್ರಗತಿಗೆ ಕೊಡುಗೆ ನೀಡಬೇಕೆಂದು ಸಿಪಿಐ ಮಂಜುನಾಥ್ ಹೇಳಿದರು. ಚಿಕ್ಕಬಳ್ಳಾಪುರ ನಗರದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಗುರುವಾರ ತಾಲೂಕಿನ ಪುಟ್ಟತಿಮ್ಮನಹಳ್ಳಿ, ಸಬ್ಬೇನಹಳ್ಳಿ, ಮಂಚನಬಲೆ, ಕಾಮಶೆಟ್ಟಿಹಳ್ಳಿ ಶಾಲೆಯ ಮಕ್ಕಳನ್ನ ಕರೆಸಿ ಏರ್ಪಡಿಸಿದ್ದ ಮಕ್ಕಳ ದಿನಾಚರಣೆಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ದೇಶದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಿಸುತ್ತಾ ಬರಲಾಗಿದೆ. ಈ ದಿನ ಸಮಾಜ ಮಕ್ಕಳ ಹಕ್ಕುಗಳ ಬಗ್ಗೆ, ಪಾಲನೆ ಪೋಷಣೆಯ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ ಚಿಂತಿಸುವಂತೆ ಮಾಡುವ ಉದ್ದೇಶದಿಂದ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತದೆ. ನಾವು ನೀವೆಲ್ಲ ಸೇರಿ ಸುಂದರ ಸಮಾಜ ಕಟ್ಟೋಣ ಎಂದು ಕರೆ ನೀಡಿದರು. ಈ ವೇಳೆ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಪೊಲೀಸರು ಶಾಲಾ ಮಕ್ಕಳಿಗೆ ಗುಲಾಬಿ ಹೂವು, ಚಾಕೊಲೇಟ್ ನೀಡಿ ಠಾಣೆಗೆ ಕರೆಸಿಕೊಂಡರು. ಪುಟ್ಟತಿಮ್ಮನಹಳ್ಳಿ ಶಾಲೆಯ ರೋಜಾ ಎಂಬ ವಿದ್ಯಾರ್ಥಿನಿ ಮಾತನಾಡಿ, ಪೊಲೀಸ್ ಠಾಣೆ ಎಂಬುದು ಅಪರಾಧಿಗಳನ್ನು ಶಿಕ್ಷಿಸಿ ಒಳ್ಳೆಯವರನ್ನು ರಕ್ಷಿಸುವ ತಾಣವಾಗಿದೆ ವಿನಃ ಬೇರೆಯಲ್ಲ. ಇಲ್ಲಿಗೆ ನಾಗರಿಕರು ಬರಲು ಹೆದರುವ ಅಗತ್ಯವಿಲ್ಲ. ನಿಮ್ಮ ಸಮಸ್ಯೆಗಳನ್ನು, ದೂರುಗಳನ್ನು ಹೊತ್ತು ಆರಾಮಾಗಿ ಬರಬಹುದು ಎಂದರು.
ಮನೆ ಕಳಿಸ್ತಾರೆ. ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತಾ ಇದ್ರೆ ಮತ್ತೆ ಕರ್ಕೊಂಬಂದು ಕಾನೂನು ಪ್ರಕಾರ ಶಿಕ್ಷೆ ಕೊಡ್ತಾರೆ. ಅದೇನಂದ್ರೆ ಜೈಲ್ ಶಿಕ್ಷೆ, ಜೈಲ್ ಶಿಕ್ಷೆ ಕೊಡ್ತಾರೆ. ಅದಕ್ಕೆ ನಾವು ಕೂಡ ಯಾವ್ದೇ ಕೂಡ ತಪ್ಪು ಮಾಡಬಾರ್ದು. ಇವಾಗ ಕಳ್ತನ ಮಾಡೋದು, ಸುಳ್ಳು ಹೇಳೋದು, ಹಾಗೆ ಯಾವ ತಪ್ಪು ಮಾಡಬಾರ್ದು, ಆಯ್ತಾ? ಈಗ ನೀವು ಏನೋ ಒಂದು ತಪ್ಪು ಮಾಡಿರ್ತೀರಾ. ಆಗ ಅಮ್ಮ, ಇವಾಗ ನೀವು ಅಮ್ಮ ಕುರ್ಕುರೆ ಎತ್ತಿಟ್ಟಿದ್ರೆ ನೋಡ್ಬಿಟ್ಟು ಕುರ್ಕುರೆ ತಿಂತೀರಾ. ಅಮ್ಮ ಮತ್ತೆ ಬೈತಾರೆ. ಇವಾಗ ಅಮ್ಮ ಬೈದು ನಾನ್ ಮತ್ತೆ ಮಾಡಲ್ಲ ಅನ್ಬೇಕು. ಮತ್ತೆ ಮತ್ತೆ ಹಂಗೆ ಮಾಡ್ತಾ ಇದ್ರೆ ಆಮೇಲೆ ಮತ್ತೆ ಅಮ್ಮ ಹೊಡೆದಾಗ ನೀವು ಅದೇ ಕೆಲ್ಸನ ಬಿಟ್ಬಿಡ್ಬೇಕು. ಅದಕ್ಕಾಗಿ ಅಂತ ಕೆಲಸ ಯಾರು ಮಾಡಕ್ ಹೋಗ್ಬೇಡಿ. ಧನ್ಯವಾದಗಳು.
ಈ ಸಂದರ್ಭದಲ್ಲಿ circle inspector Manjunath, PSI Sharanappa, crime inspector Gunavathi, CRP Mangalappa, ಶಿಕ್ಷಕ ಗೋವಿಂದರಾಜ್ ಯಾದವ್, ಕಿರಣ್, ರಾಜೇಶ್, ಸೋಫಿಯಾ ಮತ್ತು ಪೊಲೀಸ್ ಸಿಬ್ಬಂದಿ ಇದ್ದರು.
ಖುಷಿ ಆಯ್ತು. ಜೋರಾದ ನಮ್ಮ ಶಾಲಾ ಮಕ್ಕಳ ಪರವಾಗಿ ಒಂದು ಪಂಚಭಾಷೆ ಚಪ್ಪಾಳೆಯನ್ನ ಅರ್ಸೋಣ. ಅದಾದ ನಂತರ ಒಂದೊಂದು ನಮ್ಮ ರಾಜ ಸರ್ ಹೇಳ್ಕೊಡು. Ready, 1, 2, 3, start. Is very beautiful. Is very, very, very beautiful. बहुत अच्छा है, बहुत अच्छा है, बहुत अच्छा है. చాలా బాగుంది, చాలా బాగుంది.